ನಿಮ್ಮ ಈ ಊರ್ ಬಗ್ಗೆ, ನಿಮ್ಮ ಡಿಸ್ಟ್ರಿಕ್ಟ್ ಬಗ್ಗೆ ಒಂದು ಚೆನ್ನಾಗಿ ತರ ಒಂದು ರೋಲ್ ಮಾಡೆಲ್ ಆಗಿ ಚೆನ್ನಾಗಿ ತರ ನೀವು ಓದ್ತಿ.
ಅಂಕಗಳನ್ನು ಪಡೆದ ಕೆಲವು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಎಲ್ಲಾ ಗಣ್ಯರಲ್ಲಿ ಕೋರಿಕೊಳ್ಳುತ್ತೇನೆ.
ಬನ್ನಿ ಬನ್ನಿ.
ಚೆನ್ನಾಗಿ ಓದಿ ನೀವು ಈ ತರ ಪ್ರೈಸ್ ತಕೋಬೇಕು.
ಬನ್ನಿ, ತಗೋತೀವಿ.
ಈ ಕಡೆ ನೋಡೋಣ. ಒಂಜಣ ಒಂಚೂರು ಈ ಕಡೆ. ಹಾಂ, ಓಕೆ. ಅಣ್ಣ, ಒಂಚೂರು ಅಣ್ಣ. ಓಕೆ, ಅಡ್ಡ ಬಂದ.
ತರಹ
ಹಾಂ, ಓಕೆ.
ಪೊಲೀಸ್, ತಾಲೂಕ್ ಪಂಚಾಯತಿ, ಸರ್ಕಾರದ ಕಡೆಯಿಂದ ಅವ್ರಿಗೂ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ.
ಅಣ್ಣ, ಕೈ ತೆಗೀರಿ ಅಣ್ಣ.
ಮಕ್ಕಳೆಲ್ಲ ಯಾರು ಹೋಗ್ಬೇಡಿ.
ಅಣ್ಣ, ಈ ಕಡೆ. ಓಕೆ.
ಇಲ್ಲ, ಬಶೆಟ್ಟಹಳ್ಳಿ ವಿದ್ಯಾರ್ಥಿಗಳು ಮುಂದೆ ನೋಡಿ.
ಸರ್, ಒಂಚೂರು ಈ ಕಡೆ ನೋಡಿ ಸರ್ ಎಲ್ಲರೂ.
ಸರ್, ಪ್ರತಿ ಮನೆಗೂ ಇರುತ್ತಾ ಸರ್ ಇದು?
ಹಾ, ಈ ತರ ರೆಡಿ. ಹಾ, ಗಾಡಿ. ನೋಡಿ, ಎಲ್ಲ ನಂಬರ್ಸ್ ವಗೇರ ಇದೆ. ಯಾವ್ದು ಕಾರಣಕ್ಕೆ ಏನು ಸಮಸ್ಯೆ ಆಗುತ್ತೆ.
ನಾಡ್ದು ಕಾರ್ಯಕ್ರಮ ಇದೆ, ಮನೆ ಮನೆಗೆ ಪೊಲೀಸ್. ನಾವು ವಿಸಿಟ್ ಮಾಡ್ಕೊಂಡು ಈ ಪೊಲೀಸ್ ನಂಬರ್ ವಗೇರ ಇದೆ, ಅದನ್ನು ಪೋಸ್ಟರ್ ಪೇಸ್ಟ್ ಮಾಡ್ತಾ ಇದೀವಿ. ಯಾವ್ದು ಕಾರಣಕ್ಕೆ ಪೊಲೀಸ್ ಅವಶ್ಯಕತೆ ಇರುತ್ತೆ ಅಂದ್ರೆ. ಆಗಿದೆ ಆಗಿದೆ ಆಲ್ರೆಡಿ. ಹಾಕ್ಬೇಕು ಹಾಕ್ಬೇಕಾ?
ಒಂದು ಏನೋ ಸರ್ಕಾರದ ಒಂದು ಸುತ್ತೋಲೆ ಪ್ರಕಾರವಾಗಿ ಆ, ಮನೆ ಮನೆಗೆ ಪೊಲೀಸ್ ಅನ್ನೋ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಏನು ಸರ್ ಇದರ ಹಿನ್ನೆಲೆ ಏನು?
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಾವು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ದಿಬ್ಬೂರಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬಾಶೆಟ್ಟಿಯಲ್ಲಿ ಆ, ಊರಲ್ಲಿ ಒಂದು ಆ, ಮನೆ ಮನೆದು ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ಗೆ ಚಾಲನೆ ಮಾಡಿದ್ದೀವಿ. ಬೇಸಿಕ್ಲಿ ಇದು ಸರ್ಕಾರದ ಆದೇಶ ಪ್ರಕಾರ ಮತ್ತು ಮಾನ್ಯ ಗೃಹ ಸಚಿವರು ಆದೇಶ ಪ್ರಕಾರ ನಾವು ಈ ಪ್ರೋಗ್ರಾಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅವ್ರದ್ದು ಮಾರ್ಗದರ್ಶನಲ್ಲಿ. ಬೇಸಿಕ್ಲಿ ಈ ಪ್ರೋಗ್ರಾಮ್ದು ಪ್ರಯೋಜನ ಏನಿದೆ ಕಿ ಪೊಲೀಸ್ ನಾರ್ಮಲ್ ಆಗಿ ಮೊದಲೇ ಕೂಡ ಬೀಟ್ ಪೊಲೀಸಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ಬಟ್ ಆ ಟೈಮ್ಗೆ ಸುಮಾರು ಜನ ಮಿಸ್ ಆಗ್ತಾರೆ. ಸೊ ಈಗ ಈ ಮನೆ ಮನೆಗೆ ಪೊಲೀಸಿಂಗಲ್ಲಿ ಈ ಥರ ಕೂಡ ಆ್ಯಡ್ ಆಗಿದೆ ಕಿ ಮನೆಗೆ ಹೋಗಿ ಪೊಲೀಸ್ ಭೇಟಿ ಮಾಡ್ತಾರೆ, ಜನರ ಜೊತೆ ಮಾತಾಡ್ತಾರೆ, ಅವರಿಗೆ ಕಾನ್ಫಿಡೆನ್ಸಲ್ಲಿ ತಗೋತಾರೆ, ಅವ್ರದ್ದು ಸಹಕಾರ ಕೇಳ್ತಾರೆ. ಏನಾದರೂ ಸಮಸ್ಯೆ ವಗೇರ ಇದೆ, ಅವ್ರದ್ದು ಸಮಸ್ಯೆ ಕೇಳ್ಕೊಂಡು ಅದನ್ನು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಎಲ್ಲ ಕಡೆ ಎಲ್ಲ ಥರದ್ದು ಸಹಕಾರ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈ ಥರದ್ದು ಮನೆ ಮನೆಗೆ ಪೊಲೀಸಿಂಗ್ ವಿಚಾರ ಬಗ್ಗೆ ಇವತ್ತು ದಿನ ನಾವು ಬೈಶೆಟ್ಟಿಯಲ್ಲಿ ಇಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿದ್ದೀವಿ. ಮತ್ತು ಮನೆ ಮನೆಗೆ ವಿಸಿಟ್ ಕೂಡ ಮಾಡ್ತೀವಿ. ಅದೇ ಥರ ಪೂರ್ತಿ ಡಿಸ್ಟ್ರಿಕ್ಟಲ್ಲಿ ಕೂಡ ಇದೇ ಥರ ನಾವು ಬೇರೆ ಬೇರೆ ಸ್ಟೇಷನ್ಸ್ ವತಿಯಿಂದ ಇದೇ ಥರ ಪ್ರೋಗ್ರಾಮ್ಸ್ ಕಂಟಿನ್ಯೂ ಮಾಡ್ತೀವಿ.
ಸರ್, ಮುಖ್ಯ
ಅಲ್ಲಿ ಲ್ಯಾಂಡ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಯಾವುದು ಗಲಾಟೆ ಆಗಿದೆ, ಆ, ಈ ಥರದ್ದು ಸಮಸ್ಯೆ ಇದೆ, ಹೊಡೆದಿದ್ದಾರೆ, ಬೈದಿದ್ದಾರೆ ಲ್ಯಾಂಡ್ ಡಿಸ್ಪ್ಯೂಟ್ ವಿಚಾರ ಬಗ್ಗೆ, ಅಥವಾ ಈ ಗಡಿ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ ಪಾಕ್ಸೋ ಕೇಸಸ್ ಜಾಸ್ತಿ ಆಗ್ತದೆ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತದೆ. ಅದು ಎಲ್ಲ ವಿಚಾರ ಬಗ್ಗೆ ನಾವು ಪಬ್ಲಿಕ್ ಜೊತೆ ಮಾತಾಡಿದ್ದೀವಿ. ನಮ್ಮ ವಿಚಾರ ಏನಿದೆಯಾ, ಕಾನೂನು ಪ್ರಕಾರ ಏನು ಹೆಂಗೆ ಪಾಲನೆ ಮಾಡಬೇಕು ಕಾನೂನು, ಅದು ಎಲ್ಲ ತಿಳಿಸಿದ್ದೀವಿ. ಜೊತೆಗೆ ಅವರಿಗೆ ಏನಾದರೂ ಸಮಸ್ಯೆ ಇದೆ, ಅದನ್ನು ಕೂಡ ಅವ್ರ ಜೊತೆ ಡಿಸ್ಕಸ್ ಮಾಡಿ ಮಾಡಿಕೊಂಡು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಸರ್, ಪಬ್ಲಿಕ್ ಪೊಲೀಸ್ ಜೊತೆಗೆ ಯಾವ ರೀತಿ ಒಡನಾಟ ಇಟ್ಕೊಂಡಿದ್ದಾರೆ?
ನೋಡಿ, ಪ ಈಗ ಪಬ್ಲಿಕ್ಕಿಂದ ನಾವು ಪಬ್ಲಿಕ್ ಜೊತೆ ಇಂಟ್ರಾಕ್ಷನ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನಮಗೂ ಕೂಡ ಪಬ್ಲಿಕ್ದು ಸಹಕಾರ ಬೇಕು. ಪಬ್ ಪೊಲೀಸ್ ಪಬ್ಲಿಕ್ಕೋಸ್ಕರ ಇದ್ದೀವಿ. ಸೊ ಪಬ್ಲಿಕ್ದು ನಮಗೆ ಸಹಕಾರ ಸಿಗುತ್ತೆ, ಸೊ ಡೆಫಿನೆಟ್ಲಿ ನಮ್ಮೆಲ್ಲರದ್ದು ಕೆಲಸ ಕೂಡ ತುಂಬ ಈಸಿ ಆಗುತ್ತೆ ಮತ್ತು ಪಬ್ಲಿಕ್ದು ಕೂಡ ಸಮಸ್ಯೆ ಏನಿದೆ ಅದು ಸಾಲ್ವ್ ಆಗುತ್ತೆ. ಸೊ ಹೇಗೆ ಥರ ಇವತ್ತು ಈ ಊರಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ, ನಮಗೆ ನಂಬಿಕೆ ಇದೆ ಕಿ ಪೂರ್ತಿ ಡಿಸ್ಟಿಕಲ್ಲಿ ಅದೇ ಥರ ಜನ ನಮಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ತಾರೆ.
ಸರ್, ಅಪ್ರಾಪ್ತರ ವಾಹನ ಚಾಲನೆ ಬಗ್ಗೆ ಜನರಿಗೆ ಯಾವ ರೀತಿ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಿ?
ಅಪ್ರಾಪ್ತ ಬಾಲಕರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ನಾವು ಅವ್ರ ಮೇಲೆ ಒಂದು ಸ್ಪೆಷಲ್ ಡ್ರೈವ್ ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಡಿಸ್ಟಿಕಲ್ಲಿ. ಮೊದಲೇ ಹಿಂದೆ ವಾರಿಂದ ನಡ್ತಾ ಇದೆ ಅದು ಬೇರೆ ಬೇರೆ ಸ್ಟೇಷನ್ಸ್ ವತಿಯಿಂದ. ನಿನ್ನೆ ಕೂಡ ನಾವು ಚಿಕ್ಕಬಳ್ಳಾಪುರಲ್ಲಿ ಅರೌಂಡ್ ನಲ್ವತ್ತು ವೆಹಿಕಲ್ಸ್ ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದಿದ್ದೀವಿ ಸ್ಟೇಷನಲ್ಲಿ. ಅದೇ ಥರ ಬಾಗೇಪಲ್ಲಿಯಲ್ಲಿ ನಲ್ವತ್ತು ವೆಹಿಕಲ್ಸ್, ಚಿಕ್ಕಬಲ್ ಚಿಂತಾಮಣಿಯಲ್ಲಿ ಇಪ್ಪತ್ತು ವೆಹಿಕಲ್ಸ್. ಯಾರು ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ ಅಂದರೆ ಅವರ ಹತ್ರ ಲೈಸೆನ್ಸ್ ಇಲ್ಲ ಅಥವಾ ಹದಿನೆಂಟರಿಂದ ಕಡಿಮೆ ಏಜ್ ಇದೆ ಅವರದು, ಅವರಿಗೆ ಗಾಡಿ ಸೀಸ್ ಮಾಡಿ ಸ್ಟೇಷನ್ ಕರ್ಕೊಂಡು ಬಂದಿದ್ದೀವಿ. ಸ್ಟೇಷನಲ್ಲಿ ಅವ್ರ ಪೇರೆಂಟ್ಸ್ಗೆ ಕರೆದು ಅವ್ರ ಜೊತೆ ಮಾತಾಡಿದ್ದೀವಿ. ಮೋಟರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನು ಇದೆಯಾ, ಇಪ್ಪತ್ತೈದು ಸಾವಿರ ಫೈನ್ ಇದೆ, ಮೂರು ವರ್ಷದ್ದು ಸಜಾ ಇದೆ, ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಗಾಡಿ ಸೀಸ್ ಆಗುತ್ತೆ, ಅದು ವಿಚಾರ ಎಲ್ಲ ವಿಚಾರ ತಿಳಿಸಿದ್ದೀವಿ. ಮತ್ತು ಅವರೆಲ್ಲರ ಜೊತೆ ಮನವಿ ಮಾಡಿದ್ದೀವಿ, ದಯವಿಟ್ಟು ಮಕ್ಕಳಿಗೆ ಈ ಥರ ಗಾಡಿ ಕೊಡಬಾರ್ದು, ಸುಮಾರು ಆಕ್ಸಿಡೆಂಟ್ಸ್ ಆಗ್ತಾಯಿದೆ, ಮತ್ತು ಕಾನೂನು ಕಾನೂನು ಪಾಲನೆ ಮಾಡಬೇಕು, ಕಾನೂನು ಬಾಹಿರಾಗಿ ಈ ಥರ ಕೆಲಸ ಮಾಡಬಾರ್ದು. ಸೊ ಈ ಥರ ಎಚ್ಚರಿಕೆ ಕೊಟ್ಟಿದ್ದೀವಿ. ಡೆಫಿನೆಟ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀವಿ. ಮತ್ತು ಆಮೇಲೆ ಕೂಡ ಚೇಂಜ್ ಆಗಲ್ಲ ಜನದು ಆ್ಯಟಿಟ್ಯೂಡ್ಗೆ, ಸೊ ಆಮೇಲೆ ಅವ್ರ ಮೇಲೆ ಕೇಸಸ್ ರಿಜಿಸ್ಟರ್ ಮಾಡ್ತೀವಿ.
ಸರ್, ಎಷ್ಟು ಪ್ರಕರಣ?
ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಚಿಕ್ಕಬಳ್ಳಾಪುರಲ್ಲಿ. ಆಮೇಲೆ ನಾವು ಸ್ವಲ್ಪ ಹಾಕಿ ಅವೇರ್ನೆಸ್ ಮೊದಲೇ ಕ್ರಿಯೇಟ್ ಮಾಡಬೇಕು, ಅರಿವು ಕಾರ್ಯಕ್ರಮ ಮಾಡಬೇಕು. ಈ ಕಾರಣ ಬಗ್ಗೆ ನಾವು ಸೀಸ್ ಮಾಡ್ತಾ ಇದ್ದೀವಿ ಗಾಡಿ, ಮಕ್ಕಳಿಗೆ ಮತ್ತು ಪೇರೆಂಟ್ಸ್ಗೆ ಕರೆದು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಟ್ ನೆಕ್ಸ್ಟ್ ವೀಕಿಂದ ನಾವು ಕಂಟಿನ್ಯೂಸ್ ಆಗಿ ಕೇಸಸ್ ಮಾಡ್ತೀವಿ.
ಸರ್, ಪೋಕ್ಸೋ ಕೈ ಪೋಕ್ಸೋ ಪ್ರಕರಣಗಳು ಹೆಚ್ಚಾಗ್ತಾ ಇದೆ.
ಸರ್, ಈ ಭಾಗದಲ್ಲಿ
ಸೊ ಇಲ್ಲಿ ಅವೇರ್ನೆಸ್ಸು ಎಷ್ಟು ಹೆಚ್ಚಾಗ್ತಾ ಇದೆಯೋ ಅದು ಅಷ್ಟೇ ಹೆಚ್ಚಾಗ್ತಾ ಇದೆ.
ನೋಡಿ, ಪೋಕ್ಸೋ ಕೇಸ್ ವಿಚಾರ ಬಗ್ಗೆ ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಜೊತೆಯಿಂದ ಕೂಡ ನಮಗೆ ಸಹಕಾರ ಬೇಕು. ಮಾನ್ಯ ಡಿ ಸಿ ಸರ್ ಜೊತೆ ನಾವು ನಾವು ಡಿಸ್ಕಸ್ ಮಾಡಿದ್ದೀವಿ. ನಾವು ಒಂದು ಜಾಯಿಂಟ್ ಟೀಮ್ ಮಾಡಿ ಇದನ್ನು ಟ್ಯಾಕಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ. ಅದೇ ಥರ ಊರಲ್ಲಿ ನಾವು ನೋಡ್ತಾ ಇದ್ದೀವಿ, ಆಶಾ ಕಾರ್ಯಕರ್ತ ಇದ್ದಾರೆ, ಪಿ ಡಿ ಒಸ್ ಇರ್ತಾರೆ, ವಿಲೇಜ್ ಅಸಿಸ್ಟೆಂಟ್ ಇರ್ತಾರೆ, ನಮ್ಮ ಪೊಲೀಸ್ ಬೀಟ್ ಸಿಬ್ಬಂದಿ ಇರ್ತಾರೆ. ಅವರಿಗೆ ಜೊತೆಗೆ ಕಲಿಸಿ ಸ್ಕೂಲಲ್ಲಿ ಮಕ್ಕಳ ಜೊತೆ ಮಾತಾಡ್ತಾ ಇದ್ದೀವಿ. ಅದೇ ಥರ ಪೇರೆಂಟ್ ಜೊತೆ ಮನವಿ ಮಾಡ್ತಾ ಇದ್ದೀವಿ ಕಿ ಬಾಲ್ಯ ವಿವಾಹ ಯಾವುದು ಕಾರಣಕ್ಕೆ ಬಾಲ್ಯ ವಿವಾಹಕ್ಕೆ ಹೋಗಬಾರ್ದು, ಮಾಡಬಾರ್ದು, ಆ ಥರ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ರಿಸಲ್ಟ್ ಸಿಗುತ್ತೆ ಫ್ಯೂಚರಲ್ಲಿ, ಡೆಫಿನೆಟ್ಲಿ ಕಡಿಮೆ ಆಗುತ್ತೆ ನಮ್ಮ ಡಿಸ್ಟಿಕಲ್ಲಿ.
ಸರ್, ಗಡಿ ಪ್ರದೇಶ.
ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ರೆಗ್ಯುಲರ್ ಆಗಿ ಪ್ರತಿದಿನ ಈ ಅಕ್ರಮ ಚಟುವಟಿಕೆ ಮೇಲೆ ಎಕ್ಸೈಸ್ ಇರಲಿ ಅಥವಾ ಗ್ಯಾಮ್ಲಿಂಗ್ ಇರಲಿ, ರೆಗ್ಯುಲರ್ ಆಗಿ ಗಾಂಜಾ ಇದೆಯಾ, ಬೇರೆ ಯಾವುದು ಡ್ರಗ್ಸ್ ಇದೆ, ರೆಗ್ಯುಲರ್ ಆಗಿ ಕೇಸಸ್ ಮಾಡ್ತಾ ಇದ್ದೀವಿ. ಈ ವರ್ಷ ಆಲ್ರೆಡಿ ನಾವು ನಮ್ಮ ಹಳೆ ಪೊಲೀಸ್ದು ಪೊಲೀಸ್ದು ಫಿಗರ್ಸ್ ಏನಿದೆ, ಅಂಕಿ ಅಂಕಾಂಶ ಏನಿದೆ ಕಿ ಲಾಸ್ಟ್ ಇಯರ್ ಎಷ್ಟು ಕೇಸಸ್ ರಿಜಿಸ್ಟರ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಲ್ರೆಡಿ ಆರು ತಿಂಗಳಲ್ಲಿ ನಾವು ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಎಕ್ಸೈಸ್ದು ಮತ್ತು ಗ್ಯಾಮ್ಲಿಂಗ್ದು. ಮತ್ತು ಪ್ರತಿದಿನ ಕ್ರಮ ತಗೊಳ್ತಾ ಇದ್ದೀವಿ ಅಕ್ರಮ ಚಟುವಟಿಕೆಯ ಮೇಲೆಗೆ. ಸೊ ಅದೇ ಥರ ಗಾಂಜಾದು ಇದೆ. ಗಾಂಜಾದು ಕೂಡ ಈ ವರ್ಷ ಆಲ್ರೆಡಿ ಅರವತ್ತು ಕೆ ಜಿ ಗಾಂಜಾ ಸೀಸ್ ಆಗಿದೆ, ಸುಮಾರು ಕೇಸಸ್ ಆಗಿದೆ. ಕಂಟಿನ್ಯೂಸ್ ಆಗಿ ನಾವು ಎಫರ್ಟ್ಸ್ ಮಾಡ್ತಾ ಇದ್ದೀವಿ. ಪಬ್ಲಿಕ್ಕಿಂದ ಕೂಡ ಸಹಕಾರ ಕೇಳ್ತಾ ಇದ್ದೀವಿ. ಡೆಫಿನೆಟ್ಲಿ ಸೋಷಲ್ ಈವಲ್ಸ್ ಏನಿದೆ ಈ ಥರದ್ದು ಕ್ರೈಮ್ಸ್, ಎಕ್ಸೈಸ್ ಮತ್ತು ಗ್ಯಾಮ್ಲಿಂಗ್ ವಗೇರ, ಅದನ್ನು ಕೂಡ ಕಡಿಮೆ ಮಾಡೋಕ್ಕೆ ಪ್ರಯಾಸ ಮಾಡ್ತಾ ಇದ್ದೀವಿ.
ಸರ್, ಶಿಡ್ಲಘಟ್ಟ ಟೌನಲ್ಲಿ ಮಾತ್ರ.
ನಮ್ಮ ಆ, ಇಲಾಖೆ ವತಿಯಿಂದ ಬೀಟ್ ಸಿಸ್ಟಮ್ ಇದೆ. ಸುಧಾರಿತ ಬೀಟ್ ಸಿಸ್ಟಮಲ್ಲಿ ನ್ಯೂ ಬೀಟ್ ಸಿಸ್ಟಮ್ ಪ್ರಕಾರ ಎಲ್ಲ ಹಳ್ಳಿಗಳಿಗೆ ಬೀಟ್ ಸ್ಟಾಫ್ ಕೊಟ್ಟಿದ್ದೀವಿ. ಅವರದು ಇನ್ಚಾರ್ಜ್ ಆಫೀಸರ್ಸ್ ಕೂಡ ಇದ್ದಾರೆ. ನಾವು ಸೀನಿಯರ್ ಆಫೀಸರ್ಸ್ ಕೂಡ ರೆಗ್ಯುಲರ್ ಆಗಿ ಅವರದು ಬೀಟ್ ಬೀಟ್ ಡ್ಯೂಟಿಗೆ ಹೋಗಿದ್ದಾರೆ, ಹೋಗಿಲ್ಲ, ಅದು ಚೆಕ್ ಮಾಡ್ತಾ ಇದ್ದೀವಿ. ಬೀಟ್ ಡ್ಯೂಟಿ ಇದು ಕಂಪ್ಲೈನ್ಸ್ ಕೂಡ ಕೊಡ್ತಾ ಇದ್ದಾರೆ ನಮ್ಮ ಸ್ಟಾಫ್. ಸೊ ನಾವು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಬಟ್ ಆಮೇಲೆ ಕೂಡ ಯಾವುದು ಥರದ್ದು, ಫಾರ್ ಎಕ್ಸಾಂಪಲ್, ಸೆಕೆಂಡ್ ಸ್ಯಾಟರ್ಡೇಗೆ ಪ್ರತಿ ವಾ ತಿಂಗಳು ಸೆಕೆಂಡ್ ಸ್ಯಾಟರ್ಡೇಗೆ ಎಸ್ ಸಿ ಎಸ್ ಟಿ ಸಭಾ ಮಾಡ್ತಾ ಇದ್ದೀವಿ. ಅದೇ ಥರ ಥರ್ಡ್ ಸ್ಯಾಟರ್ಡೇಗೆ ವಿಕ್ಟಿಮ್ಸ್ ಡೇ ಕುಂದುಕೊರತೆ ಸಭಾ ಮಾಡ್ತಾ ಇದ್ದೀವಿ. ಈ ಥರ ಇಲಾಖೆ ವತಿಯಿಂದ ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಇದೆ, ಅದನ್ನು ಫಾಲೋ ಮಾಡ್ತಾ ಇದ್ದೀವಿ. ಆಮೇಲೆ ಕೂಡ ಯಾರ್ದು ಕುಂದುಕೊರತೆ ಈ ಥರ ಪೊಲೀಸ್ ಗಮನಕ್ಕೆ ಬಂದಿಲ್ಲ ಆಯಿತು, ದಯವಿಟ್ಟು ನಾವು ಎಲ್ಲರೂ ನಮ್ಮ ಫೋನ್ ನಂಬರ್ಸ್ ಸೋಷಿಯಲ್ ಮೀಡಿಯಲ್ಲಿ ಇದೆ, ಆನ್ಲೈನ್ ಇದೆ ಮತ್ತು ಎಲ್ಲ ಕಡೆ ನಮ್ಮ ಮೊಬೈಲ್ ನಂಬರ್ಸ್ ಇದೆ. ದಯವಿಟ್ಟು ನಮಗೆ ಫೋನ್ ಮಾಡಿ ಡೈರೆಕ್ಟಾಗಿ ನಮಗೆ ತಿಳಿಸ್ಬೇಕು.
Okay sir.